ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಏನು ಗುಡ್ ನ್ಯೂಸ್ ಅಂತ ಅನ್ನೋದಾದರೆ, gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ಸೊ ಏನು ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಹಣ ಬಂದಿದೆಯಾ ಇಲ್ವಾ ಅನ್ನುವಂತಹ ಸಂಪೂರ್ಣ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯರಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಅನ್ನೋದು ಜಮಾ ಆಗಿರುವಂಥದ್ದು. ತುಂಬಾ ಮಹಿಳೆಯರು ವೆಯ್ಟ್ ಮಾಡ್ತಾ ಇದ್ರು, gruhalakshmi ಯೋಜನೆಯ ಹಣ ಈಗ ಬಂದಿಲ್ವಲ್ಲ ಬಂದಿಲ್ವಲ್ಲ, ಸೊ ಯಾವಾಗ ಬರುತ್ತೆ ಹದಿನಾರನೇ ಕಂತಿಂದು ಅಂತ ಅಂದ್ಬಿಟ್ಟು. ಅಂತಹ ಮಹಿಳೆಯರಿಗೆ ಒಂದು ರೀತಿಯಲ್ಲಿ ರಿಲೀಫ್ ಅಂತಾನೆ ಹೇಳ್ಬೋದು ಈಗ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿರುವಂಥದ್ದು. ಸೊ ಬಿಡುಗಡೆ ಆಗಿ ತುಂಬಾ ದಿನಗಳೇ ಆಗಿತ್ತು. ಮಹಾಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಆಗಿದ್ದಂಥದ್ದು gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ. ಸೊ ಅದ್ರ ಬಗ್ಗೆ ಕೂಡ ನಾನು ನನ್ನ ಚಾನಲ್ನಲ್ಲಿ ತಿಳಿಸಿದ್ದೆ, gruhalakshmi ಯೋಜನೆಯ ಹಣ ಮಹಾಶಿವರಾತ್ರಿ ಹಬ್ಬದ ದಿನ ಬಂದಿದೆ ನೋಡಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಅದೇ ದಿನದಲ್ಲಿ ಎಲ್ಲ ಮಹಿಳೆಯರಿಗೂ ಬರಬೇಕು ಅಂತ ಏನಿಲ್ಲ, ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಬಂದಿರುತ್ತೆ. ಅಂದರೆ ಜಿಲ್ಲೆ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಸರ್ಕಾರ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಜಮಾ ಮಾಡಿದೆ ಅನ್ನೋದು ಕೂಡ ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗಿನ್ನೂ ಕೂಡ ಬಂದಿರೋದಿಲ್ಲ, ಈಗಾಗಲೇ ನಿಮಗೂ ಕೂಡ ಆದಷ್ಟು ಬಂದಿರುತ್ತೆ. ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಈಗಾಗಲೇ ಬಂದು ಬಿಡುಗಡೆ ಆಗಿರುತ್ತೆ. ಸೊ ನಿಮಗೆ ಈಗಾಗಲೇ ಬಂದಿದೆ ಹಣ ಅಂತ ಅನ್ನೋರು ಇದ್ದೀರಾ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ಬಂದಿಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ. ಬರದೇ ಇರೋರು ಏನು ಮಾಡಬೇಕು, ಜೊತೆಗೆ ನಿಮಗೆ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಂದಿದೆಯಾ ಇಲ್ವಾ ಅಂದ್ಬಿಟ್ಟು ಯಾವ ರೀತಿಯಾಗಿ ಚೆಕ್ ಮಾಡಬೇಕು, ಸೊ ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಫಸ್ಟ್ ನಿಮಗೆ gruhalakshmi ಯೋಜನೆಯ ಹಣ ಹದಿನಾರನೇ ಕಂತಿದ್ದು ನಿಮ್ಮ ಖಾತೆಗೆ ಬಂದಿದೆಯಾ ಇಲ್ವಾ ಅಂದ್ಬಿಟ್ಟು ನೀವು ಯಾವ ರೀತಿಯಾಗಿ ಚೆಕ್ ಮಾಡಬೇಕು ಅಂದ್ಬಿಟ್ಟು ತಿಳಿಸ್ತೀನಿ. ಸೊ ನಿಮಗೆ ಮೆಸೇಜ್ ಅನ್ನೋದು ಬರುತ್ತೆ ನಿಮ್ಮ ಮೊಬೈಲಲ್ಲಿ, ನಿಮಗೂ ಕೂಡ ಕಾಮನ್ನಾಗಿ ಗೊತ್ತಿರುತ್ತೆ. ಸೊ ಗೊತ್ತಿರೋದನ್ನೇ ಹೇಳ್ತಾಳಲ್ಲಪ್ಪ ಇವಳು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಇಲ್ಲೇ ನೀವು ಮಿಸ್ಟೇಕ್ ಮಾಡೋ ಅಂಥದ್ದು. ಸೊ ಎಲ್ಲೇನು ಮಿಸ್ಟೇಕ್ ಆಗುತ್ತೆ ಅಂದ್ಬಿಟ್ಟು ನಾನು ನಿಮ್ಗೆ ತಿಳಿಸ್ತೀನಿ. ಈಗ ಮೆಸೇಜ್ ಬಂದಿರೋ ಅಂಥದ್ದು ನಿಮ್ಮ ಒಂದು ಮೊಬೈಲಿಗೆ ಮೆಸೇಜ್ ಬಂದಿರುತ್ತೆ ಹಣ ಏನಾದರೂ ಜಮಾ ಆಗಿದ್ರೆ. ಸೊ ನೀವು ಆ ಒಂದು ಮೆಸೇಜ್ನ ನೋಡ್ತೀರಾ, ಆಗ ನಿಮಗೂ ಕೂಡ ಗೊತ್ತಾಗುತ್ತೆ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಂದಿದೆ ಅಂತ ಅಂದ್ಬಿಟ್ಟು. ಈಗ ವಯಸ್ಸಾದಂಥವ್ರು ಈ ರೀತಿಯಾಗಿರೋರು ಕೂಡ ಇರ್ತಾರೆ. ಸೊ ಅವರಿಗೇನು ಕೂಡ ಮೆಸೇಜು ಗೊತ್ತಾಗೋದಿಲ್ಲ, ಬೇರೆಯವ್ರಿಗೆ ಯಾರಿಗಾದ್ರೂ ಅವ್ರ ಮನೇಲಿರುವಂಥವ್ರು ಓದಿರುವಂಥವ್ರಿಗೆ ತೋರಿಸ್ತಾರೆ. ಸೊ ನೋಡಪ್ಪ ಹಣ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ತೋರಿಸ್ತಾರೆ. ಸೊ ಅವರು ಕೂಡ ಈಗ ನೋಡಿದಾಗ ಹೇಳ್ತಾರೆ ಬಂದಿಲ್ಲ ಬಂದಿದೆ ಈ ರೀತಿಯಾಗೂ ಕೂಡ ಹೇಳ್ತಾರೆ. ಸೊ ನಾನು ಫಸ್ಟ್ ತಿಳಿಸಿದ್ನಲ್ಲ ಆ ರೀತಿಯಲ್ಲಿ ಆ ಗುಂಪಿಗೆ ಸೇರಿರುವಂತಹ ಮಹಿಳೆಯರು ಕೂಡ ಇರ್ತಾರೆ. ಈಗ ಸೆಕೆಂಡ್ ನಾನು ಅಂದರೆ ವಯಸ್ಸಾದಂಥವ್ರು ಇರ್ತಾರೆ, ಅವ್ರ ಮನೇಲಿರೋರಿಗೆ ತೋರಿಸ್ತಾರೆ. ಈ ರೀತಿಯಾಗಿರೋರಂತೂ ಮಹಿಳೆಯರು ಈ ಒಂದು ಗುಂಪಲ್ಲಿ ಇರ್ತಾರೆ. ಸೊ ಇನ್ನು ಬೇರೆ ಥರ ಯಾವ ಥರ ನಾವು ಕಂಡುಹಿಡಿಬೇಕು ನಮಗೆ gruhalakshmi ಯೋಜನೆಯ ಹಣ ಬಂದಿದೆಯೋ ಇಲ್ವಾ ಅಂತ ಅಂದ್ಬಿಟ್ಟು ಅನ್ನೋದಾದರೆ, ನೀವು ಫಸ್ಟ್ ಆಫ್ ಆಲ್ ಇವಾಗ ನೀವೇನು ಅನ್ಕೊಂತೀರಾ, ಮೆಸೇಜ್ ಬಂದಿದ್ರೆ ಮಾತ್ರನೇ ನಮಗೆ ಹಣ ಬಂದಿರುತ್ತೆ ಅಂತ ನೀವು ಅನ್ಕೊಂತೀರಾ. ಓ, ನಮಗೆ ಹಣ ಬಂದಿದೆ ಅಂದರೆ ಮೆಸೇಜು ಬಂದಿರುತ್ತೆ, ಇಲ್ಲ ನಮಗೆ ಹಣ ಬಂದಿಲ್ಲ ಅಂದರೆ ಮೆಸೇಜು ಕೂಡ ಬಂದಿರಲ್ಲ ಅಲ್ವಾ ಅಂದ್ಬಿಟ್ಟು ನೀವು ಅನ್ಕೊಂಡಿರ್ತೀರಾ. ಇದು ತಪ್ಪು. ಯಾಕಂತಂದರೆ ಈಗ ಎಲ್ಲರಿಗೂ ಕೂಡ ಹಣ ಬಂದು ಜಮಾ ಆಗ್ತಾ ಇದೆ ಅಂತಂದಾಗ ನಿಮಗೂ ಕೂಡ ಬಂದಿರುತ್ತೆ. ಈಗ ನಿಮ್ಮ ಅಕ್ಕಪಕ್ಕದಲ್ಲಿ, ಈಗ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಹಣ ಬಂದಿರುತ್ತೆ, ನೀವು ಅನ್ಕೊಂತೀರಾ ನಿಮಗೆ ಹಣ ಬಂದಿರಲ್ಲ. ಅವಾಗ ನೀವೇನು ಅನ್ಕೊಂತೀರಾ, ಅಯ್ಯೋ ಇವತ್ತು ಬರ್ಬೋದೇನೋ ನಾಳೆ ಬರ್ಬೋದೇನೋ ಹಣ ಅಂದ್ಬಿಟ್ಟು ಸುಮ್ಮನೆ ಆಗಿರ್ತೀರಾ. ಆ ಥರ ಸುಮ್ಮನೆ ಆಗಕ್ಕೆ ಹೋಗ್ಬೇಡಿ. ಈಗ ನಿಮ್ಮ ಜಿಲ್ಲೆಯಲ್ಲಿ, ಈಗ ನಿಮ್ಮ ಊರಲ್ಲೇ, ನಿಮ್ಮ ಊರೇ ನಿಮ್ಮ ಜಿಲ್ಲೆನೇ ಅವರು ನಿಮ್ಮ ಗ್ರಾಮದವರೇ ಅಂತಂದಾಗ ಅವ್ರಿಗೆ ಹಣ ಬಂದಿದೆ ಅಂತಂದಾಗ, ನಿಮಗೆ ಬಂದಿಲ್ಲ ಅಂತಂದಾಗ ನೀವು ಬ್ಯಾಂಕ್ ಹೋಗಿ ಚೆಕ್ ಮಾಡಿ. ನಿಮ್ಮ ಬಾ ಬ್ಯಾಂಕ್ ಪಾಸ್ಬುಕ್ ತೊಗೊಂಡೋಗಿ ಎಂಟ್ರಿ ಮಾಡಿಸಿದ್ರು ಕೂಡ ಗೊತ್ತಾಗತ್ತೆ ನಿಮ್ಗೆ ಏನಾದರೂ ಹಣ ಬಂದಿದೆಯಾ. ಈಗ ಕೆಲವೊಂದಷ್ಟು ಮಹಿಳೆಯರಿಗೆ ಅದೇ ರೀತಿಯಾಗಿ ಆಗಿರುತ್ತೆ. ಯಾಕಂದರೆ ಹಣ ಬಂದಿದ್ರೂ ಕೂಡ ಅವ್ರಿಗೆ ಮೆಸೇಜ್ ಬಂದಿರೋದಿಲ್ಲ. ಸೊ ಈ ರೀತಿಯಾಗಿ ನೀವು ಕೂಡ ಸಮಸ್ಯೆ ಎದುರಿಸಿರ್ತೀರಾ, ಮೆಸೇಜೇ ಬಂದಿರೋದಿಲ್ಲ, ಅವ್ರ ಖಾತೆಯಲ್ಲಿ ಹಣ ಬಂದು ಜಮಾ ಆಗಿರುತ್ತೆ, ಈ ರೀತಿಯಾಗಿರುತ್ತೆ. ಮತ್ತು ಜೊತೆಗೆ ಮೆಸೇಜ್ ಬರದೇ ಇದ್ರೂ ಕೂಡ ಡಿ ಬಿ ಟಿ ಸ್ಟೇಟಸ್ನಲ್ಲಿ ತೋರಿಸ್ತಾ ಇರುತ್ತೆ ಹಣ ಬಂದಿದೆ ಅಂತ ಅಂದ್ಬಿಟ್ಟು. ಈಗ ತುಂಬ ಓದ್ಕೊಂಡಿದ್ದೀರಾ ಅಂತಂದರೆ ನೀವು ಆನ್ಲೈನಲ್ಲೇ ನೋಡ್ಬೋದಲ್ವ, ಆರಾಮಾಗಿ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ಆರಾಮಾಗಿ ನೀವು ನೋಡ್ಬೋದು. ಈಗ ವಯಸ್ಸಾದಂಥವ್ರಿಗೆ ಗೊತ್ತಾಗೋದಿಲ್ಲ, ಅವರು ಹೋಗಿ ಬ್ಯಾಂಕಲ್ಲಿ ಎಂಟ್ರಿ ಮಾಡಿಸೇ ನೋಡಬೇಕಾಗತ್ತೆ ಹಣ ಬಂದಿದೆಯಾ ಏನು ಅಂತ ಅಂದ್ಬಿಟ್ಟು. ಇವಾಗ ನಿಮ್ಮ ಊರಲ್ಲಿ ಬೇರೆಯವ್ರಿಗೆಲ್ಲ ಬಂದಿದೆ, ನನಗೆ ಬಂದಿಲ್ಲ ಅಂತಂದರೆ ದಯವಿಟ್ಟು ನೀವು ಆ ಆ ರೀತಿ ಆದಾಗ ಬ್ಯಾಂಕ್ ಹೋಗಿ ತೋರಿಸಿ. ಜೊತೆಗೆ ನಿಮ್ಮ ಊರಿನ ಆಶಾ ಕಾರ್ಯಕರ್ತರ ಬಳಿ ಸಹಾಯ ಕೇಳಿ. ಸೊ ಅವರು ಏನಾದರೂ ಹೇಳ್ತಾರ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅನ್ನೋದನ್ನ ತಿಳ್ಕೊಳ್ಳಿ. ಇಲ್ಲ ಏನು ಹೇಳಲಿಲ್ಲ, ಏನು ನಮಗೆ ಪರಿಹಾರ ಸಿಗಲಿಲ್ಲ ಅಂತಂದರೆ ಬ್ಯಾಂಕ್ಗೆ ಹೋಗಿ, ಡೈರೆಕ್ಟ್ ಬ್ಯಾಂಕಿಗೆ ಹೋಗ್ಬಿಟ್ಟು ಆರಾಮಾಗಿ ನಿಮ್ಮ ಪಾಸ್ಬುಕ್ ಎಂಟ್ರಿ ಮಾಡ್ಕೊಂಡ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಅಲ್ಲೂ ಕೂಡ ವಿಚಾರಿಸಿ gruhalakshmi ಯೋಜನೆ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು. ಸೊ ನಮ್ಮ ನಿಮ್ಮೂರಿನ ಅಂದರೆ ಅಕ್ಕಪಕ್ಕದ ಮನೆಯವ್ರಿಗೆ ಎಲ್ರಿಗೂ ಬಂದಿದೆ ಅಂತ ಅಂದಾಗ ನಿಮ್ಮ ಊರು, ನಿಮ್ಮ ಜಿಲ್ಲೆ, ಓಕೆನಾ, ನಿಮ್ಮ ಗ್ರಾಮ ಅವ್ರಿಗೆ ಬಂದಿದೆ ನಮಗೆ ಬಂದಿಲ್ಲ ಅಂತಂದಾಗ ನಿಮ್ದು ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ ಅಂತಲೇ ಅರ್ಥ. ಈಗ ಅವ್ರಿಗೂ ಕೂಡ ಬಂದಿಲ್ಲ, ನಿಮಗೂ ಕೂಡ ಬಂದಿಲ್ಲ ಅಂತಂದರೆ ಆದಷ್ಟು ಬೇಗ ಬರುತ್ತೆ ಅಂತ ಅರ್ಥ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಈ ರೀತಿಯಾಗೂ ಕೂಡ ಸಮಸ್ಯೆಗಳು ತುಂಬಾ ಇರುತ್ತೆ. ಬ್ಯಾಂಕಿಗೆ ಹೋದರೆ ಅಲ್ಲಿ ನಿಮಗೆ ಗೊತ್ತಾಗುತ್ತೆ, ಎಂಟ್ರಿ ಮಾಡಿಸ್ದಾಗ ಗೊತ್ತಾಗುತ್ತೆ. ಇಲ್ಲ ಡಿ ಬಿ ಟಿ ಸ್ಟೇಟಸ್ನ ಮುಖಾಂತರ, ಅಂದರೆ ಕರ್ನಾಟಕದ ಆ್ಯಪ್ ಇದೆ, ಸೊ ಅಲ್ಲೂ ನೀವು ಕೂಡ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ನಿಮ್ಮ ಖಾತೆಗೆ ಹಣ ಬಂದಿದೆಯಾ ಇಲ್ವಾ ಅಂದ್ಬಿಟ್ಟು ಅಲ್ಲೂ ಕೂಡ ನೀವು ಆರಾಮಾಗಿ ತಿಳ್ಕೊಬೋದು. ನಿಮ್ಮ ಫೋನ್ಗೆ ಏನಾದರೂ ಮೆಸೇಜ್ ಬಂದೇ ಇಲ್ಲ ಅಂತಂದರೆ ಡಿ ಬಿ ಟಿ ಸ್ಟೇಟಸ್ನಲ್ಲಿ ಮೆಸೇಜ್ ಬಂದಿರುತ್ತೆ, ಸೊ ಅಲ್ಲಿ ನೀವು ತಿಳ್ಕೊಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಂದು ಜಮಾ ಆಗಿರುವಂಥದ್ದು. ಸೊ ಇದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ಕೊಟ್ಟಿದ್ದೀನಿ ಅಂತಲೇ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.